ನಮಸ್ಕಾರ ವೀಕ್ಷಕರೇ, HARIHAR PAI'S KITCHENಗೆ ಸ್ವಾಗತ. ನಾನಿವತ್ತು carrot coconut ಬರ್ಫಿಯನ್ನು ಮಾಡಿ ತೋರಿಸಲಿದ್ದೇನೆ, ಬನ್ನಿ. ಅದಕ್ಕಾಗಿ ನಾನು ಮೂರು ಬೌಲ್ ತುಂಬ carrot ತುರಿ, ಮೂರು ಬೌಲ್ ತುಂಬ ತೆಂಗಿನ ತುರಿ, ಹಾಗೆ ಎರಡು ಬೌಲ್ ತುಂಬ ಸಕ್ಕರೆಯನ್ನು ತಗೊಂಡಿದ್ದೇನೆ. ಇನ್ನೊಂದು ಮೂರ್ನಾಲ್ಕು ಚಮಚೆಯಷ್ಟು ತುಪ್ಪ, ಒಂದು ಹಿಡಿಯಷ್ಟು ಗೋಡಂಬಿ, ಅದನ್ನು ಆಮೇಲೆ ಸಣ್ಣಕ್ಕೆ ಚೂರು ಮಾಡ್ಕೋಬೇಕು. ಮತ್ತು ಒಂದು ನೂರು ಗ್ರಾಮಷ್ಟು ಹಾಲಿನ ಪುಡಿ, ರುಚಿಗೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ನಾನೊಂದು ಚಮಚ ತೊಗೊಂಡಿದ್ದೇನೆ. ಮೊದಲಿಗೆ ದಪ್ಪ ತಳದ ಒಂದು ಕಡಾಯಲ್ಲಿ ತುಪ್ಪ ಹಾಕ್ಕೊಂಡು ನಾವು ಗೋಡಂಬಿಯನ್ನು ನೋಡಿ ಹೀಗೆ ಸಣ್ಣಕ್ಕೆ ಚೂರು ಮಾಡ್ಕೊಂಡಿರೋದು. ಇಲ್ಲದಿದ್ದರೆ ಬರ್ಫಿ ಕಟ್ ಮಾಡುವಾಗ ದೊಡ್ಡ ದೊಡ್ಡ ಪೀಸ್ ಇದ್ದರೆ ಸರಿಯಾಗಲ್ಲ. ಸೊ ಇದನ್ನು ಈಗ ಒಂದು ಸತಿ ಫ್ರೈ ಮಾಡ್ಕೊಳ್ಳೋಣ ತುಪ್ಪದಲ್ಲಿ. ಸಾಧಾರಣ ಯೆಲ್ಲೋಯಿಶ್ ಆಗ್ತಾಯಿದೆ ಅಂದಾಗ ಆಫ್ ಮಾಡಿಬಿಟ್ರೆ ಅದೇ ಬಿಸಿಯಲ್ಲಿ ಅದು ಕೆಂಪಾಗತ್ತೆ. ಇತ್ತ carrot ತುರಿಯನ್ನು ನಾವು ಮಿಕ್ಸಿಗೆ ಹಾಕಿ ಇನ್ನೂ ಸ್ವಲ್ಪ ಫೈನ್ ಮಾಡ್ಕೊಳ್ಳೋಣ, ನೈಸ್ ಮಾಡ್ಕೊಳ್ಳೋಣ. ತುಂಬ ನೈಸಲ್ಲ. ಮತ್ತು ಈ ಗೋಡಂಬಿಯನ್ನು ಈಗ ತೆಗೆದಿಟ್ಕೊಳ್ತಾ ಇದ್ದೇನೆ. ಮಿಕ್ಸಿ ಮಾಡಿದ್ದು ನೋಡಿ, carrot ಮೂರು ಬೌಲಿನದ್ದು ಎರಡೇ ಬೌಲಾಯಿತು, ಇಷ್ಟೇ ಆಗ್ತದೆ. ಹಾಗೆ ತೆಂಗಿನ ತುರಿಯನ್ನು ಸಹಿತ ಒಂದು ಸತಿ ಪಲ್ಸ್ ಮಾಡಿಕೊಂಡು ನೈಸ್ ಮಾಡಿಕೊಂಡ್ರೆ ಚೆನ್ನಾಗೆ. ಈ ಕಲರ್ ಬರಲಿಕ್ಕೆ ಕಾರಣ ಕ್ಯಾರೆಟಿನ ಮೇಲೆ ನಾನು ತೆಂಗಿನ ತುರಿ ಹಾಕ್ಕೊಂಡದ್ದು. ಮೊದಲಿಗೆ ತೆಂಗಿನ ತುರಿಯನ್ನು ಏನು ನಾವು ಫೈನಾಗಿ ಗ್ರೈಂಡ್ ಮಾಡ್ಕೋತೀವೋ ಅದಕ್ಕೆ ಈಗ ಸಕ್ಕರೆಯನ್ನು ಏನು ಎರಡು ಬೌಲಲ್ಲಿ ತೆಗೆದಿಟ್ಕೊಂಡಿದ್ವೋ ಅದನ್ನು ಹಾಕಿ ಮಿಕ್ಸ್ ಮಾಡಬೇಕು ಮತ್ತು ಕಾಯಿಸ್ಲಿಕ್ಕೆ ಇಡಬೇಕು. ಆ ಮಧ್ಯದಲ್ಲಿ ನಾವೊಂದು ಬೌಲಿನಲ್ಲಿ ಹಾಲಿನ ಪುಡಿಯಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಕಲಸಿಟ್ಕೊಳ್ಳೋಣ. ನೋಡಿ, ಈಗ ಬೆಂಕಿ ಮಾಡಿದ್ದೇನೆ. ಈಗ ಕೈ ಬಿಡದೆ ಸಕ್ಕರೆ ಮತ್ತು ತೆಂಗಿನ ತುರಿಯನ್ನು ಮಿಕ್ಸ್ ಮಾಡ್ತಾ ಹೋಗಬೇಕು, ಕೈ ಬಿಡಬಾರ್ದು. ಯಾಕೆ ಅಂದರೆ ಬಿಗಿನಿಂಗಲ್ಲಿ ದೊಡ್ಡ ಉರಿಯಲ್ಲಿಯೇ ನಾವು ಮಿಕ್ಸ್ ಮಾಡ್ತಾ ಇದ್ದರೆ ಪಾಕ ಬಿಡಲಿಕ್ಕೆ ನಿಧಾನ ಸಕ್ಕರೆ ನೀರು ಬಿಡೋಕ್ಕೆ ಶುರು ಆಗುತ್ತೆ. ಆಗ ಮಿಕ್ಸ್ ಆದ ಮೇಲೆ ನಾವು ಸ್ವಲ್ಪ ಸಣ್ಣ ಉರಿ ಮಾಡಿ ನಂತರ ಸ್ವಲ್ಪ ಕೈ ಬಿಟ್ಬಿಟ್ಟು ಮಾಡ್ಕೋಬೋದು, ತೊಂದರೆ ಇಲ್ಲ. ಒಂದು ಐದೆಂಟು ನಿಮಿಷಗಳಾಗ್ತಾ ಇದ್ದಂತೆ ಹೀಗೆ ಪಾಕ ಬಿಡಲಿಕ್ಕೆ ಶುರುವಾಗಿರುತ್ತೆ ಸಕ್ಕರೆ. ಅಷ್ಟೊತ್ತಿಗೆ ನಾವು ತರಿತರಿಯಾಗಿ ರುಬ್ಬಿಟ್ಕೊಂಡಂತಹ carrot ತುರಿಯನ್ನು ಸಹಿತ ಹಾಕ್ಕೊಳ್ಳೋಂಥದ್ದು. ಅದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಇಲ್ಲಿಯೂ ಸಹಿತ ನಾವು ಕೈ ಬಿಡಬಾರ್ದು, ಹಾಗೇನಾದ್ರು ಕೈ ಬಿಡಲೇಬೇಕು ಅನ್ನುವಾಗ ಸಣ್ಣ ಉರಿ ಮಾಡ್ಕೋಬೇಕು. ಈಗ ಚೆನ್ನಾಗಿ ಮೆತ್ತಗಾಗ್ತಾ ಬರ್ತಾ ಇದೆ ನೋಡಿ. ಕಾವಲಿ ಬಿಡೋಕ್ಕೆ ಪ್ರಾರಂಭಿಸಬೇಕು. ನಾವು ಯಾವುದೇ ಬರ್ಫಿ ಮಾಡುವಾಗ ಈ ನಾವೇನು ಮಿಕ್ಸ್ ಮಾಡ್ಕೊಳ್ತಾ ಇರ್ತೀವೋ ಅದು ಕಾವಲಿ ಬಿಡೋಕ್ಕೆ ಶುರು ಆಗಬೇಕು. ಆದರೆ ಈಗ ಇಲ್ಲಿ ಬೈಂಡರಾಗಿ ನಾವು ಈ ಹಾಲಿನ ಪುಡಿಯನ್ನು ಏನು ನೀರಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವೋ ಅದು ದಪ್ಪನೆಯ ಮಿಕ್ಸನ್ನು ಈಗ ಹಾಕ್ಕೊಂಡಿದ್ದೇನೆ. ಅದು ಚೆನ್ನಾಗಿ ಅದ್ರ ಜೊತೆ ಮಿಕ್ಸ್ ಆಗಿ ಬರಬೇಕು. ಏನೋ ಒಂದು ಸ್ವಲ್ಪ ಅಂಟಂಟ ಆಗ್ತಾ ಇದೆ ಎನ್ನುವಾಗ ನಾವು ಈ ಏಲಕ್ಕಿ ಪುಡಿಯನ್ನು ಒಂದು ಸ್ವಲ್ಪ ತುಪ್ಪ ಉಳ್ಕೊಂಡಿದ್ರೆ ತುಪ್ಪವನ್ನು ಹಾಕಿ ಚೆನ್ನಾಗಿ ಕಲಸ್ಕೋಬೇಕು. ನಾನು ಗೋಡಂಬಿಯ ಚೂರುಗಳನ್ನು ಸಹಿತ ಈಗಲೇ ಹಾಕ್ತಾ ಇದ್ದೇನೆ. ಸೊ ಅದರಲ್ಲಿರುವ ತುಪ್ಪವು ಒಳ್ಳೆ ಮಿಕ್ಸಾಗಿ ಬರುತ್ತೆ. ಅಷ್ಟರೊಳಗೆ ಲೋಟದ ಹಿಂಬದಿಗೆ ಮತ್ತು ತಟ್ಟೆಗೆ ಒಂದು ಸ್ವಲ್ಪ ತುಪ್ಪವನ್ನು ಹಚ್ಚಿ ರೆಡಿ ಮಾಡಿಟ್ಕೊಂಡ್ರೆ ಈ ಆದ ಮಿಕ್ಸನ್ನು ಕೂಡಲೇ ಅದಕ್ಕೆ ಟ್ರಾನ್ಸ್ಫರ್ ಮಾಡಲಿಕ್ಕೆ ಸುಲಭ ಆಗುತ್ತೆ. ಮತ್ತು ಬಿಸಿ ಇದ್ದಾಗಲೇ ಅದನ್ನೆಲ್ಲ ಲೆವೆಲ್ ಮಾಡಿ ಈ ಲೋಟಕ್ಕೆ ಏನು ತುಪ್ಪ ಹಚ್ಕೊಂಡಿರ್ತೀವೋ ಅದರಿಂದ ಅದನ್ನು ಒತ್ತಿ ಒತ್ತಿ ಚೆನ್ನಾಗಿ ಲೆವೆಲ್ ಮಾಡಿಕೊಂಡು ನಂತರ ನೈಸ್ ಮಾಡಿ ಅದನ್ನು ಕಟ್ ಮಾಡುವ ಒಂದು ಹಂತಕ್ಕೆ ತಂದಿಟ್ಕೊಂಡ್ರೆ ಒಂದು ಗೀಟ್ ಹಾಕ್ಕೊಳ್ಳೋಕ್ಕೆ ಸುಲಭ ಆಗುತ್ತೆ. ಬಿಸಿ ಇದ್ದಾಗಲೇ ಹಾಕ್ಕೊಂಬಿಟ್ರೆ ಆಮೇಲೆ ಕಟ್ ಮಾಡಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಈಗ ಒಂದು ಅರ್ಧ ಗಂಟೆಯ ನಂತರ ನೋಡಿದಾಗ ಎಷ್ಟು ಚಂದವಾಗಿ ತಣ್ಣಕ್ಕಾಗಿದೆ, ಪೀಸಸ್ಸು ಈಸಿಯಾಗಿ ಬರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಒಳ್ಳೆ ಮೈಸೂರು ಪಾಕ್ ಥರ ಅನಿಸುತ್ತಲ್ವ ನೋಡೋಕ್ಕೆ. ಯಾಕೆಂದರೆ ಕ್ಯಾರೆಟ್ ಮತ್ತು coconut ಆಗಿದ್ದರಿಂದ ಆ ಕಲರ್ ಬಂದಿದೆ. ಇನ್ನು ಈ ಬರ್ಫಿಯ ಒಂದು ವಿಶೇಷತೆ ಅಂದರೆ ಮಧ್ಯದಲ್ಲಿ ಸಾಫ್ಟಾಗಿರುತ್ತೆ. ಕೆಲವು ಚಾಕ್ಲೇಟ್ಸ್ಗಳಲ್ಲಿ ನೋಡಿ ಸೆಂಟ್ರಲ್ಲಿ ಸಾಫ್ಟಾಗಿರುತ್ತೆ, ಹೊರಗೆ ಗಟ್ಟಿ ಇರುತ್ತೆ. ಅದೇ ರೀತಿಯಲ್ಲಿ ಈ ಒಂದು ಬರ್ಫಿ ಅದಕ್ಕಾಗಿ ಏನೋ ಒಂಥರ ವಿಶೇಷ ಟೇಸ್ಟ್ ಅನಿಸುತ್ತೆ. ಕ್ಯಾರೆಟಿನ ಅಂಶ ಮತ್ತು ಹಾಲಿನ ಪುಡಿಯ ಅಂಶ ಮಧ್ಯದಲ್ಲಿ ಸಾಫ್ಟ್ನೆಸ್ ಕೊಟ್ಟಿರುತ್ತೆ. ಹಾಗಾಗಿ ಯಾರೂ ತಿನ್ಬೋದಾದಂಥ ಬರ್ಫಿ ಅಂತ ಅನ್ಬೋದು. ಈ ಹಲ್ಲಿಲ್ಲದೆ ಇದ್ದವರು, ಸಣ್ಣ ಮಕ್ಕಳು ಎಲ್ಲರೂ ತಿನ್ಬೋದು. ಮತ್ತು ಆರೋಗ್ಯಕರವೂ ಹೌದು. ಒಳ್ಳೆ energizing ಬರ್ಫಿ ಅಂತ ಅನ್ಬೋದು. ಏನಂತೀರಾ? ಆಗೊಂದು ಲೈಕನ್ನು ಕೊಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಒಂದಿಗೆ ಈ ವಿಡಿಯೋನ ಶೇರ್ ಮಾಡಿ. ಮೊದಲ ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಒತ್ತೋದು ಮರಿಬೇಡಿ. Thank you for watching. Bye.